ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಪಂಪ ಬರೆದಂತಹ ವಿಕ್ರಮಾರ್ಜುನ ವಿಜಯಂ ಈ ಕಾವ್ಯದಲ್ಲಿ ಇರುವಂತಹ ದಶಮ ಆಶ್ವಾಸವನ್ನು ಈಗ ಸರಳ ಕನ್ನಡದಲ್ಲಿ ಹಾಕ್ತಾ ಇದ್ದೆ ನಿಮಗೆ, ನಿಮ್ಮೆಲ್ಲರ ಅನುಕೂಲಕ್ಕಾಗಿ. ಈಗಾಗಲೇ ಕುರುಕ್ಷೇತ್ರ ಯುದ್ಧ ಸನ್ನದ್ಧತೆಯನ್ನು ನಡೆಸ್ತಾ ಇದ್ದಾರೆ ಕುರು ಕೌರವರು ಮತ್ತು ಪಾಂಡವರು. ಕೌರವರ ನಾಯಕನಾಗಿರುವಂತಹ ದುರ್ಯೋಧನ ದುರ್ಯೋಧನ ಈಗ ಪಾಂಡವರು ಅಲ್ಲಿ ಯುದ್ಧ ಮಾಡಲಿಕ್ಕೆ ಬೇಡು ಬಿಟ್ಟಿದ್ದಾರೆ ಅನ್ನುವಂತಹ ಆ ವಿಷಯವನ್ನು ಕೇಳ್ತಾನೆ. ಹರಿಗನು ಸಮಸ್ತ ಸನ್ನಾಹಗಳೊಡನೆ ಕುರುಕ್ಷೇತ್ರದಲ್ಲಿ ಬೀಡು ಬಿಟ್ಟಿರುವುದನ್ನು ಚಾರರು ಸುಯೋಧನನಿಗೆ ತಿಳಿಸಲು ಅವನು ದ್ರೋಣ, ಅಶ್ವತ್ಥಾಮ ಮೊದಲಾದವರನ್ನು ಕರೆದು, ಕೇಳಿದಿರ ಪಾಂಡುಸುತರ ಆಗ್ರಹ, ಮನೋನಿಶ್ಚಯ, ಧೈರ್ಯ, ಶೌರ್ಯಾದಿಗಳನ್ನು ನಮ್ಮೊಡನೆ ಪ್ರತಿಭಟಿಸಲು ಸಿದ್ಧರಾಗಿ ಕುರುಕ್ಷೇತ್ರಕ್ಕೆ ಬಂದು ದಾಯಾದಿಗಳ ದಾಯಾದಿತನವನ್ನು ಸಾಧಿಸುತ್ತಿರುವವರು. ಅವರ ಸೈನ್ಯಕ್ಕೆ ಅಧಿಪತಿಯು ದ್ಯು ದೃಷ್ಟದ್ಯುಮ್ನೆಂಬ ಒಳ್ಳೆಯಂತೆ. ಒಳ್ಳೆ ಅಂದರೆ ಕೆರೆ ಹಾವು ಅಂತ ಹೇಳ್ತೇವಲ್ಲ, ಅದಕ್ಕೆ ಹೇಳ್ತಾ ಇದ್ದಾನೆ. ಅಂದರೆ ಇದರಲ್ಲಿ ಪಾಂಡವರ ಸೈನ್ಯವನ್ನು, ಪಾಂಡವರನ್ನು ಮೂದಲಿಸುವಂಥ ಚಿತ್ರವನ್ನು ನಾವಿಲ್ಲಿ ಗಮನಿಸಬಹುದು. ದ್ರುಪದನೆಂಬ ಮೊಲವು, ದೊಡ್ಡ ಒಂಟೆಯಂತಹ ಮತ್ಸ್ಯನು ಆ ಸೈನ್ಯದಲ್ಲಿ ಆ ಸೈನ್ಯದಲ್ಲಿ ಇದ್ದಾರಂತೆ. ಅಂತಹ ಪರಾಕ್ರಮಿಗಳಂತೆ ಅವರು. ಎಲ್ಲಕ್ಕೂ ಪ್ರಭು ಧರ್ಮಜ್ಞನಾದ ಧರ್ಮನ ಧರ್ಮಜ ಎಂಬವರು ಅರಿಯಿರ. ಆಹಾ, ನನ್ನ ಸೈನ್ಯದೊಡನೆ ಕಾದುವುದಕ್ಕೆ ಎಂತಹ ಶಕ್ತರಾದಂತಹ ನಾಯಕರು ನೆರೆದಿರುವರು ಎನ್ನಲು ದ್ರೋಣನು ಇಂತೆಂದನು. ಅಯ್ಯ ದುರ್ಯೋಧನನೇ, ನೀನು ಕುರುಕ್ಷೇತ್ರವನ್ನು ಯುದ್ಧಭೂಮಿಯಾಗಿ ಗೊತ್ತು ಮಾಡಿ ಹೇಳಿ ಕಳುಹಿಸಿದುದರಿಂದ ಅವರು ಯುದ್ಧಕ್ಕೆ ಬಂದಿರುವರು. ಅವರ ಮತ್ತು ಅವರ ಮಿತ್ರರ ಸೈನ್ಯದ ವಿಷಯವಾಗಿ ಇನ್ನೇನು ಕೇಳುವೆ? ಪಾಂಡವರು ಬಲು ಸಂಪನ್ನರು, ದೈವ ಬಲವನ್ನು ವಿಶೇಷವಾಗಿ ಉಳ್ಳವರು. ವಿವೇಚನೆಯಿಲ್ಲದ ಮಾತುಗಳನ್ನು ಆಡದೆ ಭೀಷ್ಮರು ಹೇಳಿದಂತೆ ಶತ್ರುಗಳನ್ನೇ ಶತ್ರುಗಳೊಡನೆ ಯುದ್ಧ ಮಾಡು. ಹೀಗೆಂದ ಮಾತುಗಳು ಸುಯೋಧನನ ಮನಸ್ಸಿಗೆ ಹಿಡಿಯಲು ಅವನು ಹಾಗೇ ಮಾಡುವೆ ಎಂದು ಹೇಳಿ ಸಭೆಯಲ್ಲಿ ಇದ್ದವರೆಲ್ಲರನ್ನು ಕಳುಹಿಸಿಬಿಟ್ಟು ಕೆಲವು ಪರಿಜನರೊಡನೆ ಕೈದೇವಿಗಳ ಬೆಳಕಿನಲ್ಲಿ ಭೀಷ್ಮನ ಅರಮನೆಗೆ ಬಂದು ಆತನನ್ನು ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದು ತನ್ನೊಡನೆ ಆಸನದ ಮೇಲೆ ಕುಳಿತುಕೊಳ್ಳುವಂತೆ ಕರೆದ ಭೀಷ್ಮರ ಮಾತಿಗೆ ಮಹಾಪ್ರಸಾದ ಎಂದು ಹೇಳಿ ಕುಳಿತು ಕುಳಿತುಕೊಳ್ಳದೆ ಬೇರೆ ಪೀಠದ ಮೇಲೆ ಕುಳಿತುಕೊಂಡವನನ್ನು ಕಂಡು ಭೀಷ್ಮರು, ಸುಯೋಧನನೇ, ಕಾರ್ಯವಿದ್ದಲ್ಲಿ ನಮ್ಮಲ್ಲಿಗೆ ಆಳನ್ನು ಕಳುಹಿಸದೆ ಈ ಹೊತ್ತಿನಲ್ಲಿ ಯಾವ ಮನೆ ವಾರ್ತೆಗಾಗಿ ನೀನೇ ಬಂದಿರುವೆ ನೀನೇ ಬಂದಿರುವಿಯಪ್ಪ ಎನ್ನಲು ಸುಯೋಧನನು, ಹರಿಯ ಬಲದಿಂದ ಪಾಂಡವರು ನನ್ನಲ್ಲಿ ಯುದ್ಧವನ್ನು ಮಾಡಿರುವರು. ಆ ಹರಿಯನ್ನು ನಾನು ಕೋಡಗಗಟ್ಟು ಕಟ್ಟಿದಾಗ ನೀವೇ ಬಿಡಿಸಿದಿರಿ. ನಿಮಗೂ ಆ ಅಸುರ ವೈರಿಗೂ ಕರಿಗೂ ಪರಮಾಣುವಿಗೂ ಇರುವಷ್ಟು ಅಂತರವಿರುವುದು. ಅವರು ಹರಿಯನ್ನು ಹಿಡಿದಿರುವರು, ನಾನು ದಾಸನಾಗಿ ನಿಮ್ಮಡಿಯನ್ನು ಹಿಡಿದಿರುವೆನು. ನಿಮ್ಮನ್ನು ನಂಬಿ ಬಲ್ಲಿದರೊಡನೆ ಯುದ್ಧಕ್ಕೆ ತೊಡಗಿರುವೆನು. ರಣರಂಗದಲ್ಲಿ ರಣಶ್ರೀಯು ಬಿಡದೆ ನನ್ನನ್ನೇ ಸೇರುವಂತೆ ಮಾಡುವ ಉಪಾಯವನ್ನು ಅಪ್ಪಣೆ ಕೊಡಿಸಬೇಕು ಎಂದು ಹೇಳಿದ ತನ್ನ ಮೊಮ್ಮಗನ ನಯದ ವಿನಯದ ಮಾತುಗಳಿಗೆ ಕರುಣಿಸಿ ಕುರುವೃದ್ಧನು ಇಂತೆಂದನು. ನೀನು ಪೃಥಾಸುರನನ್ನು ನೋಯಿಸಲಾಗದು ಎಂದು ಧೃತರಾಷ್ಟ್ರನು ನಿನಗೆ ಬುದ್ಧಿ ಹೇಳಿ ಫಲ ಹೊಂದಿದನೆ. ಹರಿಯು ಕಠಿಣವಾದ ಮಾತನಾಡಿ ನಿನ್ನನ್ನು ಒಪ್ಪಿಸಲು ಶಕ್ತನಾದನೆ. ನಾವೆಲ್ಲರೂ ಹೇಳಿ ಏನು ಫಲವಾಯಿತು? ನಿನ್ನ ಒರಟುತನದಿಂದ ಈ ಮಹಾಯುದ್ಧವು ಪ್ರಾಪ್ತವಾಗಿರುವುದು. ರಣೋದ್ಯುಕ್ತನಾಗೆಂದು ಹೇಳಲು ನಮ್ಮನ್ನು ಅನ್ಯರಂತೆ ನೀನು ಪ್ರಾರ್ಥಿಸಬೇಕೇ? ಹೀಗೆನ್ನಲು ಮಹಾಪ್ರಸಾದ ಎಂದು ದುರ್ಯೋಧನನು ಹೊರಟು ಹೋದನು. ಇತ್ತ ಗಾಂಗೇಯನು ತನ್ನ ಮನಸ್ಸಿನಲ್ಲಿ ಇಂತೆಂದು ಆಲೋಚಿಸಿದನು. ಹೆಚ್ಚಿದ ಕೋಪದಿಂದ ನಾರಾಯಣನನ್ನು, ಉದಾತ್ತ ನಾರಾಯಣನನ್ನು ಸ್ವಲ್ಪವೂ ಲೆಕ್ಕಿಸದೆ ರಣದಲ್ಲಿ ಜಯಿಸುವುದಕ್ಕೆ ಹೊರಟ ಇಂತಹ ಗಂಡರು ಯಾರಾದರೂ ಇರುವರೇ? ಸುಯೋಧನನು ನನ್ನನ್ನೇ ನಂಬಿರುವನು, ಯುದ್ಧಕ್ಕೆ ನನ್ನನ್ನು ಪ್ರೇರೇಪಿಸಿರುವನು. ನನಗೆ ಎರಡೂ ತಂಡದವರು ಒಂದೇ ಸಮನಾದ ಬಂಧುಗಳಲ್ಲವೇ? ಹೀಗಿರುವಲ್ಲಿ ನನ್ನ ಮಕ್ಕಳೊಡನೆಯೂ ಮೊಮ್ಮಕ್ಕಳೊಡನೆಯೂ ಹೇಗೆ ಕಾದಲಿ? ರಣದಲ್ಲಿ ಅವರನ್ನು ಕೊಂದರೆ ಹಾವು ತಾನಿಟ್ಟ ತತ್ತಿಯನ್ನು ತಾನೇ ನುಂಗಿದಂತಾಗುವುದಿಲ್ಲವೇ? ಯುದ್ಧದಲ್ಲಿ ನನ್ನನ್ನು ಪ್ರತಿಭಟಿಸಬೇಕಾದರೆ ನರನಾರಾಯಣರಿಬ್ಬರೇ, ಒಬ್ಬನು ಮೊಮ್ಮಗನು, ಮತ್ತೊಬ್ಬನು ಪರಮಗುರುವು. ಅವರಿಬ್ಬರನ್ನೂ ಕಾದು ಮಿಕ್ಕ ಶತ್ರು ಸೈನ್ಯವನ್ನು ನಾಶಗೊಳಿಸುವೆನು. ಹೀಗೆಂದು ಗಾಂಗೇಯನು ತನ್ನಲ್ಲಿ ತಾನೇ ಆಲೋಚಿಸುತ್ತಿರುವಲ್ಲಿ ಅತ್ತ ಸುಯೋಧನನು ಸುಯೋಧನ ಸೂರ್ಯೋದಯವಾಗುತ್ತಲೇ ಸಾವಿರಾರು ಮಂದಿ ನರಪತಿಗಳಿಂದ ಕೂಡಿದವರಾಗಿ ಗಾಂಗೇಯನನ್ನು ಕರೆಕಳುಹಿಸಿ ಬರಿಸಿ ಮಣಿಮಯ ಪೀಠದಲ್ಲಿ ಕುಳ್ಳಿರಿಸಿ ಅತಿ ವೈಭವದಿಂದ ಆತನಿಗೆ ವೀರಪಟ್ಟವನ್ನು ಕಟ್ಟಿದನು. ಇಂತು ಕಟ್ಟಿ ಶತ್ರುಗಳನ್ನು ತನ್ನ ಮಂಚದ ಕಾಲಿಗೆ ಕಟ್ಟಿದೆನೆಂದು ಸಂಭ್ರಮದಿಂದ ನುಡಿವ ಸುಯೋಧನನ ಮಾತನ್ನು ಕೇಳಿ ಕರ್ಣ ಇಂತೆಂದನು. ಸುಯೋಧನನೇ, ಗಾಂಗೇಯರ ಮೇಲೇರುವಿಕೆಯು ಭೂತವು ಭೂತವು ಕೇಳಿ ಗಾಂಗೇಯರ ಮೇಲೇರುವಿಕೆಯು ಭೂತವು ಮೇಲೇರುವ ತೆರನದ ತೆರನ ಕಥೆಯಾಯಿತು. ನೀನು ಇದನ್ನರಿತು ಇವರು ಇನ್ನೂ ಶತ್ರುಗಳನ್ನು ಪ್ರತಿಭಟಿಸಿ ಕೊಲ್ಲುವರೆಂದು ಭ್ರಾಂತಿಪಟ್ಟು ಇವರಿಗೆ ವೀರಪಟ್ಟವನ್ನು ಆಲೋಚಿಸದೆ ಕಟ್ಟಿದೆ. ಕುಲವೃದ್ಧರಾದ ಗುರುಗಳನ್ನು ಯುದ್ಧಕ್ಕೆ ಹೊರಡಿಸಿ ಶತ್ರು ಸೈನ್ಯದಿಂದ ನಗಿಸಿಕೊಂಡರೆ ಬರುವುದೇನು? ಕಣ್ಗೆಟ್ಟ ಮುದುಕನಿಗೆ ನೀನು ಕಟ್ಟಿದ ಪಟ್ಟವು ಸರವಿಗೆ ಸಮ, ಹಿಡಿದ ಬಿಲ್ಲು ದಂಟಿಗೆ ಎಣೆ. ಹಗೆಗಳ ನಿಟ್ಟೆಲುವುಗಳನ್ನು ಮುರಿಯಬೇಕಾದರೆ ನನಗೆ ಪಟ್ಟವನ್ನು ಕಟ್ಟಯ್ಯ. ಆದಿಯಲ್ಲಿ ಅವರನ್ನು ಕೇವಲ ಆದರದಿಂದ ಸಲಹಿದ ಅಜ್ಜರಾದುದರಿಂದ ಅವರು ಇವರೊಡನೆಯೂ ಇವರು ಅವರೊಡನೆಯೂ ಕಾದರು. ಹೀಗಿರುವಲ್ಲಿ ಹೇಗೆ ಇವರನ್ನು ನಂಬುವೆ? ಹೀಗೆಂದ ಕರ್ಣನ ನುಡಿಗೆ ಸಿಡಿದು ಬಿದ್ದು ದ್ರೋಣನು, ಅಂಗಾಧಿಪತಿಯೇ, ಸಿಂಹದ ಮುಪ್ಪು ಪ್ರಸಿದ್ಧರಾದ ಈ ಗಾಂಗೇಯರ ಮುಪ್ಪು ಕಾಡಾನೆಗಳಿಂದಲೂ ಶತ್ರುಗಳ ಚದುರಂಗ ಬಲಗಳಿಂದಲೂ ಅಲಕ್ಷ್ಯವಾದವೆ. ಕುಲಜರನ್ನು, ಪ್ರಸಿದ್ಧರನ್ನು, ಭುಜಬಲಯುಕ್ತರನ್ನು ಈ ಸಭಾ ಮಧ್ಯದಲ್ಲಿ ನಿನ್ನ ನಾಲಗೆಯು ನಿನ್ನ ಕುಲವನ್ನು ತೋರುವಂತೆ ಮಿತಿಮೀರಿದ ಮದದಿಂದ ಅಲ್ಲಗಳೆಯುತ್ತಿರುವೆಯಲ್ಲವೇ ಎಂದು ನುಡಿದ ಗುರುವಿನ ಕರ್ಣ ಕಠೋರ ವಚನಗಳಿಗೆ ಕರ್ಣನು ಸಿಟ್ಟಾಗಿ, ಕುಲವನ್ನು ಬಹಳವಾಗಿ ಉಗ್ಗಡಿಸುವಿರಲ್ಲ, ನಿಮ್ಮ ಕುಲಗಳು ಪ್ರತಿಭಟಿಸುವ ಶತ್ರುಗಳನ್ನು ಅಟ್ಟಿ ತಿನ್ನುವವೆ. ಕುಲವು ಪ್ರಾಧಾನ್ಯವಲ್ಲ, ಛಲವು, ಗುಣವು, ಪರಾಕ್ರಮವು, ಅಭಿಮಾನವು ಪ್ರಾಧಾನ್ಯವು. ಈಗ ನೋಡಿದರೆ ಈ ಕಲಹದಲ್ಲಿ ನಿಮ್ಮ ಕುಲವು ನಿಮಗೆ ಅಕುಲವನ್ನು ಬಿಟ್ಟು ನಿಮಗೆ ಅಕುಲವನ್ನು ಉಂಟು ಮಾಡುವುದು. ಗಾಂಗೇಯನು ಪಾಂಡವರನ್ನು ಗೆದ್ದರೆ ನಾನು ತಪಸ್ಸಿಗೆ ಹೋಗುವೆನು. ಅವರ ಕೈಯಿಂದ ಗಾಂಗೇಯನು ಅಳಿದರೆ ಶತ್ರುಗಳನ್ನು ಗೆದ್ದು ನಾಶಗೊಳಿಸುವೆನು. ಅದುವರೆಗೂ ನಾನು ಬಿಲ್ಲನ್ನು ಹಿಡಿಯೆನು ಎಂದು ಪ್ರತಿಜ್ಞೆ ಮಾಡಲು ಗಾಂಗೇಯ ಇಂತೆಂದನು, ಅಯ್ಯ ಕರ್ಣನೇ, ಕಲಿತನದ ಉಕ್ಕು, ಯೌವನದ ಸೊಕ್ಕು, ಸ್ವಾಮಿಯ ವಿಶ್ವಾಸವು, ಮಿಗಿಲಾದ ತೋಳ್ಬಲದ ಪ್ರತಿಭೆಯೂ ನಿನಗಿರುವಷ್ಟು ನನಗಿರುವುದೇನು? ಇದು ಭಾರತ ಯುದ್ಧ. ಪ್ರತಿಭಟಿಸುವವರು ಹರಿಗನು, ನೀನೇಕೆ ಅಲ್ಲಗಳೆಯುವೆ? ಯುದ್ಧರಂಗದಲ್ಲಿ ಸರದಿ ಬಂದಾಗ ನೋಡೋಣ. ಮುದುಕರ ಬಿಲ್ಬಲ್ಮೆಯು ಇರಿವ ಪರಾಕ್ರಮವು ಯುದ್ಧದಲ್ಲಿ ನೀನು ಹೇಳಿದಂತೆ ತುಚ್ಛವಾದುದೇ ಆಗಲಿ. ಆದರೆ ನಾನು ಮಾಡುವ ಪ್ರತಿಜ್ಞೆಯನ್ನು ಕೇಳಿರಿ. ಚಕ್ರವನ್ನು ಹಿಡಿಯನೆಂಬ ಚಕ್ರಿಯನ್ನು ಲೋಕವು ಭಯಗೊಳ್ಳುವಂತೆ ಕೈ ಹಿಸುಕಿಕೊಳ್ಳುವ ಹಾಗೆ ಮಾಡುವೆನು. ನರನ ರಥವನ್ನು ಕುರುಕ್ಷೇತ್ರದಿಂದ ಎಂಟು ಗಾವುದ ಹೋಗಿ ಬೀಳುವಂತೆ ಬಾಣಪ್ರಯೋಗ ಮಾಡುವೆನು.
ನಿತ್ಯವೂ ಯುದ್ಧದಲ್ಲಿ ಹತ್ತು ಸಾವಿರ ಮಂದಿ ಭೂಪಾಲರನ್ನು ದಯೆದೋರಿಸದೆ ನಾಶಗೊಳಿಸುವೆನು. ಹೀಗೆ ಮಹಾಪ್ರತಿಜ್ಞಾರೂಢನಾದ ಗಾಂಗೇಯನ ಪರಾಕ್ರಮವನ್ನು ವಿಶೇಷವಾಗಿ ಹೊಗಳಿ ಆತನನ್ನು ಬೀಡಿಗೆ ಕಳುಹಿಸಿ ಸುಯೋಧನನು ಮರುದಿವಸ ಯುದ್ಧ ಸನ್ನದ್ಧನಾಗಿ ಪ್ರಯಾಣ ಭೇರಿಯನ್ನು ಹೊಯ್ಸಲು ಲೋಕವೆಲ್ಲವೂ ತಲ್ಲಣಿಸಿ ಹೋಯಿತು. ಆಗ ಅನೇಕವಾದ ದುಶ್ಶಕುನಗಳು ತೋರಿ ಬಂದರೂ ತಾನು ಹಿಡಿದ ಛಲವನ್ನು ಬಿಡದೆ ಭಯವರಿಯದ ಕಲಿ ಸುಯೋಧನನು ಮಂಗಳಾಭರಣಗಳನ್ನು ತೊಟ್ಟು ಪಟ್ಟಗಜವನ್ನೇರಿ, ಇದು ನ್ಯಾಯ, ಇದು ಅನ್ಯಾಯ, ಇದು ಜಯ, ಇದು ಅಪಜಯ, ಇದು ಯಶಸ್ಸು, ಇದು ಅಪಯಶಸ್ಸು ಎಂಬುದನ್ನು ಬಗೆಯದೆ ಕಲಹವನ್ನು ನಿಶ್ಚಯಿಸಿ ಹೊರಟನು. ಸುಯೋಧನನೊಡನೆ ಜಯದ್ರಥ, ಶಲ್ಯ, ಶಕುನಿ ಮೊದಲಾದ ಹನ್ನೊಂದಕ್ಷೋಹಿಣಿ ಪತಿಗಳು, ಗಾಂಗೇಯ, ದ್ರೋಣ, ಅಶ್ವತ್ಥಾಮ, ಕೃಪ, ಕೃತವರ್ಮ ಪ್ರಭೃತಿಗಳು, ವೃಷಸೇನ, ಚಿತ್ರಸೇನರೆಂಬ ತಂದೆ ಮಕ್ಕಳು ಮೂವರು, ಬಾಹ್ಲಿಕ, ಭೂರಿಶ್ರವ, ಸೋಮದತ್ತರೆಂಬ ಮೂವರು ಅನಂತ ಬಲದೊಡನೆಯೂ, ಆವಂತಿ ದೇಶಾಧೀಶ್ವರರಾದ ವಿಂದಾನುವಿಂದರು ಎಂಬತ್ತ ನಾಲ್ಕು ಸಾವಿರ ಮದಗಜಗಳೊಡನೆಯೂ, ಕಳಿಂಗರಾಜರು ಕ್ಷೇಮಧೂರ್ತಿಯು ಬಕಾಸುರ ಜಟಾಸುರರ ಮಕ್ಕಳಾದ ಹಳಂಭೂಷ, ವಿದ್ಯುನ್ಮಾಲಿ ಮೊದಲಾದವರು ಹನ್ನೆರಡು ಸಾವಿರ ರಾಕ್ಷಸ ಸೈನ್ಯದೊಡನೆಯೂ, ತ್ರಿಗರ್ತಾಧೀಶರು ಸುಶರ್ಮನು ಹದಿನೆಂಟು ಕೋಟಿ ರಥದೊಡನೆ ಸಂಸಪ್ತಕರು ಮತ್ತು ಅನೇಕ ದೇಶಾಧೀಶ್ವರರು, ಯುಯುತ್ಸು, ದುಶ್ಯಾಸನ ಮೊದಲಾದ ತನ್ನ ನೂರ್ವರು ತಮ್ಮಂದಿರು, ಲಕ್ಕಣ ಮೊದಲಾದ ತನ್ನ ನೂರ್ವರು ಮಕ್ಕಳು ಸುತ್ತಲೂ ಬರುತ್ತಿರಲು ಪ್ರಳಯ ಕಾಲದ ಬಿರುಗಾಳಿಯಿಂದ ಸಮುದ್ರವೇ ಉಕ್ಕಿ ಬರುವಂತೆ ಆ ಮಹಾಸೈನ್ಯವು ಕುರುಕ್ಷೇತ್ರದ ಕಡೆಗೆ ಹೊರಟು ಅದರ ಪೂರ್ವ ದಿಕ್ಕಿನಲ್ಲಿ ಬೀಡನ್ನು ಬಿಟ್ಟಿತು. ತರುವಾಯ ಸುಯೋಧನನು ಉಳೂಕನೆಂಬ ದೂತನೊಡನೆ ಧರ್ಮಪುತ್ರನಲ್ಲಿಗೆ ಹೀಗೆಂದು ಹೇಳಿ ಕಳುಹಿಸಿದನು: ಇರುವ ಆಯುಧಗಳನ್ನು ಮಸೆಯಿಸಿಕೊಳ್ಳಿರಿ, ಆನೆಗಳನ್ನು ಕುದುರೆಗಳನ್ನು ಪೂಜಿಸಿರಿ, ಯುದ್ಧಕ್ಕೆ ಸಿದ್ಧರಾಗಿ ಕೊಳ್ಳಿ ಬೀಸಿಸಿರಿ, ಯುದ್ಧ ಧ್ವನಿಯಾಗಲಿ, ನಾಳೆಯೇ ಕಾಳಗವು, ಸದ್ದು ಮಾಡದೆ ಸುಮ್ಮನೇಕಿರುವಿರಿ. ಹೀಗೆಂದು ಹೇಳಿದ ದೂತನ ಮಾತನ್ನು ಕೇಳಿ ಯಮನಂದನನು, ಹಗೆತನವು ಮಸೆದಾಗಲೇ ಆಯುಧಗಳು ಮಸೆದಾಗಿವೆ, ಪೂಜಿಸುವ ಪಟ್ಟದಾನೆಗಳು ಕುದುರೆಗಳು ನಮ್ಮಲ್ಲಿಲ್ಲ, ನನ್ನ ಒಡ ಹುಟ್ಟಿದವರೇ ನಾಲ್ಕು ಆನೆಗಳು, ಅವರನ್ನು ಅರ್ಚಿಸಿ ರಣಕ್ಕೆ ಬಿಡದೆ ಏಕೆ ಸುಮ್ಮನಿರುವೆನು? ನಾಳೆಯೇ ಕಾಳಗವು ನಡೆಯಲಿ, ನಾವು ಸಿದ್ಧರಾಗಿರುವೆವು ಎಂದು ಹೇಳಿ ಕೂಡಲೇ ದೂತನನ್ನು ಕಳುಹಿಸಿಬಿಟ್ಟು ಪುಂಡರೀಕಾಕ್ಷನನ್ನು ಬರಿಸಿ ವೀರಪಟ್ಟವನ್ನು ಯಾರಿಗೆ ಕಟ್ಟಬೇಕು ಎಂದು ಆತನೊಡನೆ ಆಲೋಚಿಸಿ, ಬಿಲ್ವಿದ್ಯೆಯಲ್ಲಿ ಅಸಮಾನನಾದ ಶ್ವೇತನೇ, ಗಾಂಗೇಯನಿಗೆ ಸಮ ಎಂದು ನಿಶ್ಚಯಿಸಿ ಭೂಲೋಕ ವಿಖ್ಯಾತನಾದ ಆ ವಿರಾಟ ಪುತ್ರನಿಗೆ ಧರ್ಮಪುತ್ರನು ವೀರಪಟ್ಟವನ್ನು ಕಟ್ಟಿ ನಾಳೆಯೇ ಯುದ್ಧ ಎಂದು ಬೀಡು ಬೀಡುಗಳಲ್ಲಿಯೂ ಸಾರಿಸಿದನು. ಸಂಜೆಯಾಗುತ್ತಲೇ ಉಭಯ ಬಲಗಳಲ್ಲಿಯೂ ಗಂಟೆಗಳ ಶಬ್ದವು, ಶಂಖಧ್ವನಿಗಳು, ಪಂಚಮಹಾಶಬ್ದ ಧ್ವನಿಗಳು ಒಟ್ಟಿಗೆ ನೆಗಳಿದವು. ತರುವಾಯ ಸೇನೆಗಳು ಎರಡು ಭೋರೆಂದು ಕೂಗಿ ರಣವಾದ್ಯ ಮಾಡಿ ಕೊಳ್ಳಿ ಬೀಸಿದವು. ಆಗ ಕೆಲವರು ಭಟರು ತಮ್ಮ ಸ್ವಾಮಿ ಭಕ್ತಿಯನ್ನು ಉಗ್ಗಡಿಸಿ ಯುದ್ಧದಲ್ಲಿ ಅತಿಶಯವಾದ ಪರಾಕ್ರಮವನ್ನು ತೋರುವೆವೆಂದು ನಿರ್ದೇಶ ಮಾಡಿ ನುಡಿಯುತ್ತಾ ತಮ್ಮ ಆಯುಧಗಳನ್ನು ಅರ್ಚಿಸಿ ಶುಚೀರ್ಭೂತರಾಗಿ ದರ್ಭಾಶಯನ ಮಾಡಿ ಶಸ್ತ್ರಸಂಗ್ರಹರಾಗಿ ತಮ್ಮಲ್ಲಿ ತಾವೇ ಪ್ರತಿಜ್ಞೆ ಮಾಡಿಕೊಂಡರು. ಮತ್ತೊಂದೆಡೆಯಲ್ಲಿ ಕೆಲವರು ವೀರಭಟರೊಡನೆ ಅವರ ಪ್ರಿಯೆಯರು ತಾವು ತಮ್ಮ ಪ್ರಿಯರನ್ನು ಅಗಲೆವು ಎಂದು ಭಾಷಣ ಮಾಡುತ್ತಿದ್ದರು. ಹೀಗಿರುವಲ್ಲಿ ವಿಕ್ರಮಾರ್ಜುನನು ಅನಂತನು ತಾನೂ ಅಗಣ್ಯ ಪುಣ್ಯ ತೀರ್ಥಗಳಲ್ಲಿ ಮಿಂದು ಮಂಗಳ ವಸ್ತ್ರಗಳನ್ನು ಉಟ್ಟು ಸಾಮಾನ್ಯ ಯಜ್ಞವನ್ನು ಮಾಡಿ ಪಟ್ಟದಾನೆಯನ್ನು ರಥ ಕೇತನ ಶರಾಸನ ಶರಧಿ ತನುತ್ರ ವಿವಿಧಾಸ್ತ್ರ ಶಸ್ತ್ರಗಳನ್ನು ಅರ್ಚಿಸಿ ಪೊಡಮಟ್ಟು ಆ ಇರುಳೆಲ್ಲವನ್ನು ವಿಜಯೋದ್ಯೋಗದಲ್ಲಿ ಕಳೆದು ಬೆಳಗಿನ ಜಾವದಲ್ಲಿ ಸೈನ್ಯವೆಲ್ಲವನ್ನೂ ಯುದ್ಧಕ್ಕೆ ಸಿದ್ಧಗೊಳಿಸಿದನು. ಬೆಳಗಾಗುತ್ತಲೇ ಕುರುಕ್ಷೇತ್ರದಲ್ಲಿ ಉಭಯ ಸೈನ್ಯಗಳನ್ನು ಶ್ವೇತ ಭೀಷ್ಮರು ಗೊತ್ತು ಮಾಡಿದ ಕ್ರಮದಲ್ಲಿ ಆ ಸೇನಾ ನಾಯಕರು ಚಿತ್ರಿಸಿದಂತೆ ಒಡ್ಡಿ ನಿಂತರು. ಗಾಂಗೇಯನು ದಿವ್ಯ ಕವಚವನ್ನು ತೊಟ್ಟು ಪ್ರಚಂಡ ಕೋದಂಡವನ್ನು ಹಿಡಿದು ತಾನು ರಚಿಸಿದ ಮೇರು ವ್ಯೂಹದ ಮಕರ ವ್ಯೂಹದ ಮೊನೆಯಲ್ಲಿ ಪಾಂಡವ ಬಲವನ್ನು ಎದುರಿಸಿ ನಿಂತಿರಲು ಶ್ವೇತನು ಆ ವ್ಯೂಹಕ್ಕೆ ಪ್ರತಿವ್ಯೂಹವನ್ನು ಪ್ರತಿವ್ಯೂಹವಾಗಿ ಒಡ್ಡಿದ ಸೂಚಿ ವ್ಯೂಹದಲ್ಲಿ ಕನಕ ಕವಚಾಲಂಕೃತರಾಗಿ ಬಿಲ್ಲನ್ನು ಹಿಡಿದು ಗಂಗಾಸುತನ ಎದುರಿಗೆ ಪರಾಕ್ರಮದಿಂದ ನಿಂತನು. ಆಗ ಧರ್ಮಪುತ್ರನು ಪುರುಷೋತ್ತಮನನ್ನು ನೋಡಿ ಕೌರವ ಬಲದ ನಾಯಕರು ಯಾರು ಯಾರು ಎಂದು ಕೇಳಲು ಆತನು ದ್ರೋಣ, ಕೃಪ, ಶಲ್ಯ ಶಲ್ಯ ಅಶ್ವತ್ಥಾಮ ಮೊದಲಾದವರನ್ನು ಅವರ ಮತ್ತು ಅವರ ಸೇನೆಯ ಲಕ್ಷಣಗಳಿಂದ ತೋರಿಸಿ ಹತ್ತಾರು ಗಾವುದ ವಿಸ್ತರಿಸಿರುವ ಬಲದ ಪ್ರಮಾಣವು ಅಷ್ಟಿಷ್ಟು ಎಂದು ಅಷ್ಟಿಷ್ಟೆಂದು ತನಗೆ ತಿಳಿಯದೆಂದು, ದೇವಾಸುರರಲ್ಲಿಯೂ ಇಷ್ಟು ಬಲವನ್ನು ತಾನು ಕಂಡರಿಯನೆಂದು ಭೂಪತಿಗೆ ಹೇಳಿದನು. ತರುವಾಯ ತಾವು ತಮ್ಮ ಬಲದ ನಾಯಕರನ್ನು ಎಡೆಯರಿದೊಡ್ಡುವೆವೆಂದು ದ್ರೋಣರ ಎದುರಿಗೆ ದೃಷ್ಟದ್ಯುಮ್ನನನ್ನು, ಅಶ್ವತ್ಥಾಮನ ಎದುರಿ ಎದುರಾಗಿ ಶಿಖಂಡಿಯನ್ನು, ಕೃತವರ್ಮನಿಗೆ ಎದುರಾಗಿ ಸಾತ್ಯಕಿಯನ್ನು, ದುರ್ಯೋಧನನಿಗೆ ಎದುರಾಗಿ ಭೀಮನನ್ನು, ಬೃಹತ್ ಬೃಹದ್ಬಳನಿಗೆ ಎದುರಾಗಿ ಅಭಿಮನ್ಯುವನ್ನು, ದುಶ್ಯಾಸನನ ಎದುರಾಗಿ ನಕುಲನನ್ನು, ಶಕುನಿಯ ಎದುರಾಗಿ ಸಹದೇವನನ್ನು, ಕೃಪನಿಗೆ ಎದುರಾಗಿ ಕೇಕಯರನ್ನು, ಸಿಂಧೂರಾಜನಿಗೆ ಎದುರಾಗಿ ದ್ರುಪದನನ್ನು, ಭಗದತ್ತನಿಗೆ ಎದುರುಗ ಎದುರಾಗಿ ವಿರಾಟನನ್ನು, ಜಟಾಸುರ ಬಕಾಸುರರ ಮಕ್ಕಳಾದ ಅಳಂಭೂಷ ಹಳಾಯುಧ ಮುಸಳಾಯುಧ ಕಾಳ ನೀಳ ನಕ್ತಂಚರರಿಗೆ ಎದುರಾಗಿ ಘಟೋತ್ಕಚನನ್ನು, ವಿಂದನಿಗೆ ಎದುರಾಗಿ ಕೊಂತಿಭೋಜನನ್ನು, ವಿಂದಾನುವಿಂದರಿಗೆ ಎದುರಾಗಿ ನಾಗಕುಮಾರನಾದ ಇಳಾವಂತನನ್ನು, ಭೂರಿಶ್ರವನಿಗೆ ಎದುರಾಗಿ ಉತ್ತರನನ್ನು, ಸುಯೋಧನ ಮಕ್ಕಳಾದ ಲಕ್ಕಣ ಮೊದಲಾದ ನೂರ್ವರಿಗೆ ಎದುರಾಗಿ ಶ್ರುತ ಸೋಮಕ ಪ್ರಮುಖರಾದ ಪಂಚಪಾಂಡವರನ್ನು, ಕಾಂಭೋಜ ಸುದಕ್ಷಿಣ ದಂಡಾಧಾರರೆಂಬ ಅಕ್ಷೋಹಿಣೀಪತಿಗಳು ಮೂವರಿಗೆದುರಾಗಿ ಪಾಂಡ್ಯ ಶ್ರೀ ಜಯ ಸೋಮಕರನ್ನು, ವೀರಪುಷ್ಕರ ಪಾರಿಯಾತ್ರ ಬರ್ಬರ ಶಬರ ನೇಪಾಳ ಮಹೀಪಾಲರಿಗೆ ಎದುರಾಗಿ ಹೈಹಯರನ್ನು, ತನ್ನ ಚಕ್ರರಕ್ಷೆಗೆ ನೀಳನನ್ನು ತಕ್ಕ ಬಲಗಳೊಡನೆ ನಿಯಮಿಸಿ ಸಂಸಪ್ತಕರಿಗೆ ಎದುರಾಗಿ ಅರಿಕೇಸರಿಯು ರಥವೊಂದನ್ನೇ ನಿಲ್ಲಿಸಿ ಯುಧಿಷ್ಠಿರನು ಶಲ್ಯನಿಗೆ ಎದುರಾಗಿ ನಿಂತು ಕೇವೀಸುವ ಸಂದರ್ಭದಲ್ಲಿ ಶೂರಂ ಭೇದೇನ ಯೋಜಯೇತ್ ಎಂಬ ನ್ಯಾಯವನ್ನು ಹಿಡಿದು ವಿನಯವನ್ನು ತೋರ್ಪಡಿಸುತ್ತಾ ಎರಡು ಬಲಗಳು ತನ್ನನ್ನೇ ಮಿಳಮಿಳ ನೋಡುತ್ತಿರುವಲ್ಲಿ ತನ್ನ ರಥವೊಂದನ್ನೇ ನಡೆಯಿಸಿಕೊಂಡು ಹೊರಟು ಶತ್ರುಸೇನೆಯನ್ನು ಹೊಕ್ಕು ಭೀಷ್ಮರ ಚರಣಯುಗಕ್ಕೆ ಎರಗಲು ಆತನು ತನ್ನ ಮೊಮ್ಮಗನ ವಿನಯಕ್ಕೆ ಮೆಚ್ಚಿ ನಿನಗೆ ಜಯವಾಗಲಿ ಎಂದು ಹರಸಿದನು. ತರುವಾಯ ದ್ರೋಣ, ಕೃಪ, ಅಶ್ವತ್ಥಾಮ ಶಲ್ಯರ ಪಾದಗಳಿಗೆ ಎರಗಿ ನಮಸ್ಕರಿಸಲು ಅವರೂ ಆದರದಿಂದಲೂ ಪ್ರೀತಿಯಿಂದಲೂ ನೃಪನನ್ನು ಹರಸಿ ಮನಃಪೂರ್ವಕವಾಗಿ ಇಂತೆಂದರು: ನಿನ್ನ ಬರವಿಂದ ನಮ್ಮ ಮನಸ್ಸು ನಿನ್ನ ಕಡೆಗೆ ಎರಗಿತು, ಜಯವೂ ನಿನ್ನ ಕಡೆಗೆ ಸೇರಲಿ. ಹೀಗೆಂದ ಗುರುಜನರನ್ನು ಮನ್ನಿಸಿ ಅಂತಕತನಯನು ತನ್ನ ಸೇನೆಗೆ ಹಿಂತಿರುಗಿಸಿ ಹಿಂತಿರುಗಿ ಬರುತ್ತಾ ದುರ್ಯೋಧನನ ತಮ್ಮನಾದ ಯುಯುತ್ಸುವನ್ನು ಕಂಡು, ಪವನಜನಿಂದ ಕೌರವ ಕುಲವು ನಾಶವಾಗಿ ಹೋಗುವುದು, ಹಾಗಾದರೆ ಅವರ ಕಡೆಯವರು ಯಾರೂ ನಿಲ್ಲದೆ ಸಂತತಿಯು ತೀರಾ ಕೊನೆಗಾಣುವುದು. ಆದುದರಿಂದ ಈ ಯುದ್ಧದಲ್ಲಿ ಇವನನ್ನು ಕಾಯುವೆನು ಎಂದು ಆಲೋಚಿಸಿ ಆ ಯುಯುತ್ಸುವನ್ನು ದಯೆಯಿಂದ ಒಡನಿಟ್ಟುಕೊಂಡು ಬಂದು ಉತ್ಸಾಹದಿಂದ ಇದ್ದನು. ಇತ್ತ ಮುಕುಂದನು ವಿಕ್ರಮಾರ್ಜುನನ ಮನದಲ್ಲಿ ಹುಟ್ಟಿದ ವ್ಯಾಮೋಹವನ್ನು ಕಳೆಯಲೆಂದು ದಿವ್ಯ ಸ್ವರೂಪವನ್ನು ತೋರಿ ಆದ್ ಅದಿರದೆ ಮಲೆತು ತನ್ನನ್ನು ಪ್ರತಿಭಟಿಸಿ ನಿಂತಿರುವ ಚದುರಂಗ ಬಲವನ್ನು ನಾಶಗೊಳಿಸುವ ಕಾರ್ಯದಲ್ಲಿ ತನಗೆ ಸಹಾಯ ಮಾಡು ಎಂದು ಆದಿಯ ವೇದ ರಹಸ್ಯದಲ್ಲಿ ನಿರಂತರ ಪರಿಚರ್ಯೆಯಿಂದ ಕದನ ತ್ರಿನೇತ್ರನನ್ನು ಒಡಂಬಡಿಸಿದನು. ಆಗ ಪರಸೈನ್ಯ ಭೈರವನು ಪುರಾಣ ಪುರುಷನಾದ ಪುರುಷೋತ್ತಮನಿಗೆ ಎರಗಿ ಪೊಡಮಟ್ಟು ರಿಪುಪಕ್ಷ ಕ್ಷಯಕರವಾದ ವಿಶ್ವಕರ್ಮ ನಿರ್ಮಿತವಾದ ತನ್ನ ದಿವ್ಯ ರಥವನ್ನು ಚಕ್ರಧರನು ಮೊದಲೇರುವಂತೆ ಹೇಳಿ ಮೂರು ಸಾರಿ ಬಲವಂದು ನಮಸ್ಕರಿಸಿ ತಾನೂ ರಥವನ್ನು ಏರಿ ವಜ್ರಕವಚವನ್ನು ತೊಟ್ಟು ಅಕ್ಷಯವಾದ ಬತ್ತಳಿಕೆಗಳನ್ನು ಎರಡು ಪಕ್ಷಗಳಲ್ಲಿಯೂ ಬಿಗಿದು ದ್ರೋಣಾಚಾರ್ಯರಿಗೆ ಮನಸ್ಸಿನಲ್ಲಿ ನಮಸ್ಕಾರ ಮಾಡಿ ಪ್ರಚಂಡ ಗಾಂಡೀವವನ್ನು ತೆಗೆದುಕೊಂಡು ಹೆದೆಯೇರಿ ನೀವೇ ಟಂಕ ಟಂಕಾರ ಮಾಡಿ ದೇವದತ್ತ ಶಂಖವನ್ನು ಪೂಜಿಸಿ ಪೂರೈಸಿ ಸಂಸಪ್ತಕರ ಕಡೆಗೆ ರಥವನ್ನು ನಡೆಯಿಸುವಂತೆ ಚಕ್ರಿಗೆ ಹೇಳಿದನು. ಆಗ ಎಲ್ಲೆಲ್ಲಿಯೂ ಭಯದಿಂದ ನಡುಕ ಉಂಟಾಗಿ ಉಭಯ ಸೈನ್ಯಗಳು ಕಡಲು ಮೇರೆದಪ್ಪುವಂತಾಗಲು ಇದನ್ನು ಕಂಡು ರಾಜರಾಜರು ಧರ್ಮರಾಜರು ಒಡನೊಡನೆ ಕೈವಿ ಕೈವೀಸಿದರು. ಆಗ ಎರಡೂ ಸೇನೆಗಳು ಭಯಂಕರವಾಗುವಂತೆ ಒಂದನ್ನೊಂದು ಸಂಘಟಿಸಿ ಬಿಲ್ಗಾಳೆಗವನ್ನು ಆರಂಭಿಸಿದವು. ತರುವಾಯ ತುರಂಗ ಸೈನ್ಯವು ಖಡ್ಗ ಯುದ್ಧವನ್ನು ಬಹಳ ಭೀಕರವಾಗಿ ನಡೆಸಿ ಶಕ್ತಿಗುಂದಿ ಹಿಮ್ಮೆಟ್ಟಿತು. ಬಳಿಕ ಕಡಿತಲೆಯ ನಾಯಕರು ಬರಸಿಡಿಲೆರಗುವಂತೆ ಒಬ್ಬರ ಮೇಲೊಬ್ಬರು ಬಿದ್ದು ಅತಿ ಆಶ್ಚರ್ಯವಾಗುವಂತೆ ಕಾದಿ ಹೆಣದ ಬಣವೆಗಳನ್ನು ಒಟ್ಟಿ ನಿಂತರು. ತದನಂತರ ರಥಗಳು ಒಂದಕ್ಕೊಂದು ತಾಗಿ ರಥಿಕರು ಮತ್ಸರದಿಂದ ಬಿಲ್ಗಾಳಿಗರನ್ನು ಬಹಳ ಪರಾಕ್ರಮದಿಂದ ನಡೆಸಿ ಕಡೆಗೆ ಕುಗ್ಗಿ ಹೋದರು. ಆಗ ಮಾವುತರು ಮುಳಿಸಿನಿಂದ ಗರ್ಜಿಸಿ ಗಜ ಸೈನ್ಯವನ್ನು ಮುಂದಕ್ಕೆ ತಂದು ಆನೆಗಳನ್ನು ಒಂದರ ಮೇಲೊಂದು ಬೀಳುವಂತೆ ಸನ್ನೆ ಮಾಡಿಬಿಡಲು ಆ ಯುದ್ಧವು ಬಹಳ ಭಯಂಕರವಾಗುವಂತೆ ನಡೆದು ಸಾವಿರಾರು ಆನೆಗಳು ಪರ್ವತಗಳಂತೆ ಬಿದ್ದು ಹೋದವು. ಆಗ ಅನೂನ ಬಲನಾದ ಭೀಮನು ತಾನಿರುವಾಗ ಈ ಚತುರಂಗ ಬಲವು ಏಕೆ ಹೀಗೆ ಕಾದಾಡಬೇಕು ಎಂದು ಅಸಮಾಧಾನಪಟ್ಟು ಸ್ವಲ್ಪವೂ ಲಕ್ಷ್ಯ ಕೊಡದೆ ಲಕ್ಷ್ಯ ಮಾಡದೆ ಕುರುಬಲಕ್ಕೆ ಮೃತ್ಯು ಸ್ವರೂಪನಾಗಿ ಬಂದು ಹಲ್ಲು ಕಡಿಯುತ್ತಾ ತನ್ನ ರಥವನ್ನು ಭಯಂಕರವಾಗಿ ಓಡಿಸುತ್ತಾ ಪೌಂಡ್ರವೆಂಬ ಶಂಖವನ್ನು ಶಂಖವನ್ನು ಊದುತ್ತಾ ಮುಂದೆ ಬಂದ ಶತ್ರು ಸೈನ್ಯವೆಲ್ಲವನ್ನು ನಾಶ ಮಾಡುತ್ತಿರುವಲ್ಲಿ ದುರ್ಯೋಧನನು ಇವನನ್ನು ಎದುರಿಸಿದನು. ಇಬ್ಬರೂ ಒಬ್ಬರನ್ನೊಬ್ಬರು ನಿಂದಿಸುತ್ತಾ ಒಬ್ಬರ ಮೇಲೊಬ್ಬರು ಬಾಣದ ಮಳೆಯನ್ನು ಸುರಿಸಿದರು. ಆಗ ಭೀಮನು ಹೊಡೆದ ಒಂದು ಬಾ ಒಂದು ಬಾಣವು ದುರ್ಯೋಧನನ ಹಣೆಗೆ ನಟ್ಟು ನೆತ್ತರು ಸುರಿಯಲು, ಇದರಿಂದ ಕಣ್ಗೆಟ್ಟ ನೃಪನನ್ನು ಅವನ ಕಣ್ಣಾಳುಗಳು ಕಾದು ಹಿಂದಕ್ಕೆ ಕಳುಹಿಸಿದರು. ಆಗ ಅವನನುಜರು ನೂರ್ವರು ಒಟ್ಟಾಗಿ ಬಂದು ಭೀಮನೊಬ್ಬನನ್ನು ತಾಗಲು ಅವರೆಲ್ಲರನ್ನು ವಿರತರನ್ನಾಗಿ ಮಾಡಿ ಭಾರತ ಯುದ್ಧವನ್ನು ಹೀಗೆ ಈಗಲೇ ಮುಗಿಸುವೆನು ಎಂದು ಕೋದಂಡವನ್ನು ಎಸೆದು ಬಿಟ್ಟು ಗದಾದಂಡವನ್ನು ಭುಜದಲ್ಲಿ ಅಳವಡಿಸಿಕೊಂಡು ಹೊರಟನು. ಇದನ್ನು ಕಂಡು ಕಳಿಂಗರಾಜನು ಅಗಾಧವಾದ ಮದದಾನೆಯ ಸೈನ್ಯದೊಡನೆ ಬಂದು ಭೀಮನನ್ನು ತಡೆಯಲು ವೃಕೋದರನು ಬಹಳ ಮುಳಿಸಿನೊಡನೆ ಸಿಂಹನಾದದಿಂದ ಗರ್ಜಿಸಿ ಅನೇಕ ಆನೆಗಳನ್ನು ಕೊಂದು ದಣಿಯದೆ ಮದೇಭಗಳನ್ನೇ ಹಿಡಿದು ತಿರುಗಿಸಿ ಒಂದರಿಂದೊಂದು ಹೊಡೆದು ಹೀಗೆ ಕೋಟಿ ಆನೆಗಳನ್ನು ಕೊಂದು ತನ್ನನ್ನು ಎದುರಿಸಿದ ಕಳಿಂಗರಾಜನ ಹಸ್ತಿ ಸೈನ್ಯವನ್ನು ನಿರ್ಮೂಲನ ಮಾಡಿದನು. ಇತ್ತ ಶಲ್ಯನೊಡನೆ ಧರ್ಮಪುತ್ರನು ಕಾದಿ ಆತನ ರಥ ಸೂತ ಕೇತನಗಳನ್ನು ತನ್ನ ಅಂಬುಗಳಿಂದ ಕಡಿದು ಆತನ ಎದೆ ಬೆರೆಯುವಂತೆ ಬಾಣವನ್ನು ಎಸೆಯಲು ಮದ್ರರಾಜನು ತನ್ನಳಿಯನ ಪರಾಕ್ರಮಕ್ಕೆ ಮೆಚ್ಚಿ ಹಿಂತಿರುಗದೆ ಬೇರೆಯೇ ರಥವನ್ನು ತರಿಸಿ ಅದನ್ನೇರಿ ಯುದ್ಧ ಸನ್ನದ್ಧನಾಗಿ ಕಡುಕೋಪ ಕೋಪಗೊಂಡು ಧರ್ಮನಂದನನ ರಥವನ್ನು, ರಥಾಶ್ವಗಳನ್ನು, ಸೂತನನ್ನು, ಧ್ವಜವನ್ನು ಬಾಣಗಳಿಂದ ತಪ್ಪದೆ ತರಿದು ಧರ್ಮರಾಜನನ್ನು ವಿರಥರನ್ನಾಗಿ ಮಾಡಿ ಆತನನ್ನು ಹಿಡಿಯಲು ಬರುತ್ತಿರಲು ಆತನನ್ನು ನೃಪನ ಚಕ್ರ ರಕ್ಷಕನಾದ ನೀಳನು ದೊಡ್ಡ ಹಸ್ತಿ ಸೈನ್ಯದೊಡನೆ ತಡೆದು ತಾಗಿದನು. ಆಗ ಶಲ್ಯನು ಈ ಸೈನ್ಯವನ್ನು ಬೇಗನೆ ನಾಶಗೊಳಿಸಿ ನೀಳನ ತಲೆಯನ್ನು ತನ್ನ ಅಂಬಿನೇಟಿನಿಂದ ಉರುಳಿಸಿದನು. ಇದನ್ನು ಕಂಡು ಭೂರೀಶ್ರವನೊಡನೆ ಕಾದುತ್ತಿದ್ದ ಉತ್ತರನು ತನ್ನ ಗಜ ಸೈನ್ಯದೊಡನೆ ಬಂದು ನೃಪನನ್ನು ಹಿಂದಿಟ್ಟು ತನಗೆ ಗೋಗ್ರಹಣದಲ್ಲಾದ ಅಪಮಾನವು ಮನವನ್ನು ಚುಚ್ಚುತ್ತಿರಲು ಅಸಮಾನನಾದ ಶಲ್ಯನನ್ನು ಲಕ್ಷ್ಯ ಮಾಡದೆ ಅವನ ರಥವನ್ನು ಉರುಳಿಸಿ ಅವನನ್ನು ವಿರಥರನ್ನಾಗಿ ಮಾಡಲು ಶಲ್ಯನು ಸಿಗ್ಗಾಗಿ ಅತ್ಯಂತ ಕೋಪಗೊಂಡು ಶಕ್ತ್ಯಾಯುಧದಿಂದ ಇಡಲು ಉತ್ತರನು ತನ್ನ ಹಸ್ತಿಯೊಡನೆ ನೆಲಕ್ಕುರುಳಿ ಮಡಿದನು. ಹೀಗೆ ಕಾದಿ ಶಕ್ತಿಗುಂದಿದ ಶಲ್ಯನನ್ನು ಕೃತವರ್ಮನು ತನ್ನ ರಥವನ್ನು ಏರಿಸಿಕೊಂಡು ನಿಲ್ಲಲು ಅತ್ತ ಭೀಷ್ಮನೊಡನೆ ಅತಿಶಯವಾಗಿ ಕಾದುತ್ತಿದ್ದ ಸೇನಾ ನಾಯಕ ಶ್ವೇತನು ತನ್ನ ತಮ್ಮನ ಸಾವನ್ನು ಕೇಳಿ ಪ್ರಳಯಾಗ್ನಿಯಂತೆ ಕೆರಳಿ ಬಂದು ಮದ್ರರಾಜನನ್ನು ತಾಗಲು ಇದನ್ನು ಕಂಡು ದುರ್ಯೋಧನನು ಸಿಂಧುಪುತ್ರರೊಡನೆ ಕೂಡಿ ಆಗಲೇ ಬಂದು ಯುದ್ಧ ಸನ್ನದ್ಧನಾದನು. ಎರಡೂ ಪಡೆಯ ನಾಯಕರು ಹೀಗೆ ಹಠದಿಂದ ಕಾದುತ್ತಿರುವಲ್ಲಿ ಶ್ವೇತನು ತನ್ನ ತಮ್ಮನ ಸಾವಿನಿಂದ ಉಂಟಾದ ಮುಳಿಸಿನಿಂದ ಕಣ್ಗಾಣದೆ ಶಲ್ಯನನ್ನು ಮುಟ್ಟಲು ಬಂದು ಅವನನ್ನು ನುಂಗುವಂತೆ ನೋಡಿ ತಪ್ಪದೆ ಅವನೆದೆ ಬಿರುವಂತೆ ಬಾಣವನ್ನು ಎಸೆದನು. ಇದರಿಂದ ಶಲ್ಯನು ಎದೆಯೊಡೆದು ರಕ್ತವು ಹರಿದು ನಿಶ್ಚೇಷ್ಟನಾಗಲು ಅವನು ಅವನನ್ನು ಹಿಂದಿಟ್ಟು ಭೀಷ್ಮನು ಪ್ರಳಯಕಾಲದ ರುದ್ರಾವತಾರವನ್ನು ತಾಳಿ ಶತ್ರುಸೇನೆಯನ್ನು ಬಹಳವಾಗಿ ನಾಶಗೊಳಿಸಿದನು. ಶ್ವೇತನು ಕುರುಬಲವೆಲ್ಲವನ್ನು ಅರೆದು ಶುಷ್ಕಿಸಿ ಅದಿರದೆ ಗಾಂಗೇಯನನ್ನು ಎದುರಿಸಿ ಎದುರಿಸಿ ಬಾಣ ಪ್ರಯೋಗ ಮಾಡಲು ಶ್ವೇತನ ಬಿಲ್ಲಿನಲ್ಲಿದ್ದ ಕಾಮಾರಿಯ ರೂಪು ಗಾಂಗೇಯನ ಮನಸ್ಸನ್ನು ಹೊಕ್ಕು ಆತನನ್ನು ಕೇವಲ ಭಕ್ತಿಯಿಂದ ಕೈ ಮುಗಿಯುವಂತೆ ಮಾಡಿತು. ಅದನ್ನು ಕಂಡು ಶ್ವೇತನು, ನಿಮ್ಮ ದೊಡ್ಡ ಹೆಸರಿನ ಪರಾಕ್ರಮವು ಇಷ್ಟಕ್ಕೆ ಬಂದಿದೆ. ವಿಶೇಷ ಲೋಕವಿಖ್ಯಾತರಾಗಿ ಮುಪ್ಪಿನಲ್ಲಿ ಶಸ್ತ್ರ ಹಿಡಿಯುವ ಸಂದರ್ಭ ಒದಗಿರಲು ಕಾಲು ಹಿಡಿಯುವುದು ತಮಗೆ ತಕ್ಕುದೇ? ರಣರಂಗದಲ್ಲಿ ನನ್ನೊಡನೆ ಯುದ್ಧ ಮಾಡಲು ಪ್ರಸಿದ್ಧ ಪರಾಕ್ರಮಿ ಸಿಂಧುಪುತ್ರನೊಬ್ಬನೇ ಎಂದು ತಿಳಿದು ಕಾದಲು ನಾನು ಸಂಕಲ್ಪಿಸಿರುವಲ್ಲಿ ನನಗೆ ಕಾದುವ ಆಸ್ಥೆಯನ್ನು ಕೆಡಿಸಿ ನಿಮ್ಮ ಪರಾಕ್ರಮವನ್ನು ಹಿಂದಿಟ್ಟು ಎದೆಗೆಟ್ಟು ಕಾಲ್ಗೆರಗುವವರನ್ನು ನಂಬುವುದು ಹೇಗೆ ಎಂದು ಮನಸ್ಸಿಗೆ ನೋವಾಗುವಂತೆ ನುಡಿಯಲು ಸಿಂಧುಪುತ್ರ ಇಂತೆಂದನು. ನನ್ನನ್ನೇನೆಂದರೂ ನಿನಗೆ ಈಗ ಒಪ್ಪುವುದು, ಅದಕ್ಕೆನ್ನುವೆಯೋ? ನಿನ್ನೀ ಧನುಸ್ಸಿನಲ್ಲಿ ಶೂಲ ಕಪಾಲ ಪಾಣಿಯು ದಯೆಯಿಂದ ಬಂದಿರುವನು. ಇಲ್ಲದಿದ್ದರೆ ನೀನು ಇಷ್ಟು ನುಡಿಯುವವರೆಗೂ ನಾನು ಸುಮ್ಮನೆ ತಡೆಯುತ್ತಿದ್ದೇನೆ. ತ್ರೈಲೋಕ್ಯನಾಥನಲ್ಲವೇ? ಆದ್ದರಿಂದ ತಲೆಬಾಗಿ ನಮಸ್ಕರಿಸ್ತೇನೆ. ಪೌರುಷವುಳ್ಳವನಾಗಿದ್ದರೆ ಹೀಗೆ ಈ ದೇವನನ್ನು ತೋರಿಸುತ್ತಿದ್ದೆಯಾ? ಎಲ್ಲೋ, ನನ್ನನ್ನು ಕೊಲ್ಲುವಷ್ಟು ಧೈರ್ಯವು ನಿನ್ನ ಮನಸ್ಸಿನಲ್ಲಿದ್ದರೆ ದೇವೇಶನನ್ನು ಏಕೆ ಸೆರೆ ಹಿಡಿದೆ?
ದೇವನ ಮರೆಯಿಂದ ತೊಲಗು, ಬಳಿಕ ನಿನಗೂ ನನಗೂ ಇರುವ ಅಂತರವನ್ನು ತಿಳಿಯಬರುವುದು. ಹೀಗೆನ್ನಲು ಶ್ವೇತ ಇಂತೆಂದನು, ಕಾಗೆಯಂತೆ ಬಿಲ್ಲಿಗೆ ಏಕೆ ಅಂಜುವಿರಿ? ಅಂಜಬೇಡಿರಿ. ಈ ತ್ರಿನೇತ್ರನ ಸಹಾಯವನ್ನು ಪಡೆದು ಕಾದುವೆನ್ ಕಾದುವೆನೆನ್ನುವಿರೋ? ಹಾಗೆ ಕಾದೇನು ನೋಡಿರಿ. ಹರನು ಕೊಟ್ಟುದೆಂದು ಯಾವಾಗಲೂ ಆ ಬಿಲ್ಲನ್ನು ಪ್ರೀತಿಯಿಂದ ಹಿಡಿದಿರುವೆನು. ನಿಮ್ಮನ್ನು ಹೆದರಿಸುವುದಕ್ಕೆ ಚಾಪಾಗಮಬೇಕೆ? ಹಾಗೆ ನನ್ನನ್ನು ಧನುರ್ಯುದ್ಧದಲ್ಲಿ ಪ್ರತಿಭಟಿಸುವ ಗಂಡರು ಯಾರಿರುವರು? ಇಗೋ, ಬಿಲ್ಲನ್ನು ಬಿಸಿಟ್ಟೆನು ಎಂದು ಹೇಳಿ ಅಹಂಕಾರದಿಂದ ಅದನ್ನೆಸೆದು ಸೂರ್ಯಪ್ರಭೆಯನ್ನು ತಿರಸ್ಕರಿಸುವಂತೆ ಹೊಳೆಯುವ ಶಕ್ತ್ಯಾಯುಧವನ್ನು ತೆಗೆದುಕೊಂಡು ಭಯಗೊಳಿಸುವ ಹಾಗೆ ಗಾಂಗೇಯನನ್ನು ಆದರದಿಂದಿಟ್ಟನು. ಅದನ್ನು ಗಾಂಗೇಯನು ಹತ್ತು ಅಸ್ತ್ರಗಳಿಂದ ಹೊಡೆದು ಖಂಡಿಸಿ ಶ್ವೇತನ ತಲೆಯನ್ನು ಬಾಣದಿಂದ ಕತ್ತರಿಸಿ ಹಾಕಿದನು. ಅದುವರೆಗೆ ಸೂರ್ಯನು ಅಸ್ತಮಿಸಲು ಎರಡೂ ಪಡೆಯ ನಾಯಕರು ಅಪಹಾರ ತೂರ್ಯಗಳನ್ನು ಬಾಜಿಸಿ ತಮ್ಮ ತಮ್ಮ ಬೀಡುಗಳಿಗೆ ಹೋದರು. ಇತ್ತ ವಿಕ್ರಮಾರ್ಜುನರು ಸಂಸಪ್ತಕ ಬಲವೆಲ್ಲವನ್ನು ಒಂದೇ ರಥದಿಂದ ಆದಿತ್ಯನು ಅಸುರನನ್ನು ಅಂಜಿಸುವಂತೆ ಪ್ರತಿಭಟಿಸಿ ಜಯಘೋಷಣವಾಗುತ್ತಿರಲು ತನ್ನ ಮಂದಿರವನ್ನು ಹೊಕ್ಕನು. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಉಳಿದ ಹನ್ನೊಂದನೆಯ ಆಶ್ವಾಸ ಏಕಾದಶಾಶ್ವಾಸವನ್ನು ಕೇಳಲು ಮುಂದೆ ನನ್ನ ಚಾನೆಲನ್ನು ವೀಕ್ಷಿಸಿರಿ. ಮುಂದೆ ಇದೇ ವಿಕ್ರಮಾರ್ಜುನ ವಿಜಯಂನ ಮುಂದಿನ ಮುಂದಿನ ಭಾಗದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.